ಒಟ್ಟು 14 ಸ್ಥಾನಗಳ ಪೈಕಿ 11 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ನಡೀತಾ ಇರೋದ್ರಿಂದ ಈ ಬಾರಿ ವಿಶೇಷ ಮಹತ್ವವನ್ನು ಕೂಡ ಪಡ್ಕೊಂಡಿದೆ ಬೆಂಗಳೂರು ಒಕ್ಕೂಟ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಇದು ಸಹಕಾರ ಚುನಾವಣೆ ಆದರೂ ಕೂಡ ಒಬ್ರಿಗೊಬ್ರಿಗೆ ರಾಜಕೀಯ ಪಕ್ಷಗಳ ಜೊತೆ ಗುರುತಿಸ್ಕೊಂಡಿರ್ತಾರೆ. ಸೊ ಹಾಗಾಗಿ ರಾಜಕೀಯ ಪಕ್ಷದ ನಾಯಕರುಗಳು, ಕಾರ್ಯಕರ್ತರುಗಳೆಲ್ಲ ಬಂದು ಇಲ್ಲಿ ಸೇರಿ ಒಂದಷ್ಟು ಉತ್ಸಾಹವನ್ನ ತುಂಬ್ತಾ ಇದ್ದಾರೆ.
ಸರ್, ಈಗ ಒಂದಷ್ಟು ಗಲಾಟೆ ಗದ್ದಲ ಕೂಡ ಆಗಿದೆ ಅಂತ ಮಾಹಿತಿ ಬರ್ತಾ ಇದೆ.
ಗಲಾಟೆ ಗದ್ದಲ ಏನಿಲ್ಲ ರೀ.
ಜೈಕಾರ ಕೂಗಿದ್ರು ಯಾರೋ ಸಪೋರ್ಟ್ ಮಾಡಿ.
ಜೈಕಾರ ಕೂಗ್ಲೇಬೇಕು, ಧಿಕ್ಕಾರ ಇರಲೇಬೇಕು. ಎಲೆಕ್ಷನ್ ಆಗಬೇಕು ಅಂತ ಅಂದ್ರೆ ನಿಮಗೆ TV ಅವ್ರಿಗೆ ಏನಾರ ಬೇಕಲ್ಲ. ಜೈಕಾರ ಧಿಕ್ಕಾರ ಎರಡು ಕೂಗಿದ್ರೇನೆ ಬೆಲೆ ಬರೋದು. ಕೆಲವು ಕುಚೇಷ್ಟೆಗಳು ಆತನ ಮಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ. ಒಟ್ಟು 14 ಸ್ಥಾನಗಳ ಪೈಕಿ 11 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ನಡೀತಾ ಇರೋದ್ರಿಂದ ಈ ಬಾರಿ ವಿಶೇಷ ಮಹತ್ವವನ್ನು ಕೂಡ ಪಡ್ಕೊಂಡಿದೆ ಬೆಂಗಳೂರು ಒಕ್ಕೂಟ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಇದು ಸಹಕಾರ ಚುನಾವಣೆ ಆದರೂ ಕೂಡ ಒಬ್ರಿಗೊಬ್ರಿಗೆ ರಾಜಕೀಯ ಪಕ್ಷಗಳ ಜೊತೆ ಗುರುತಿಸ್ಕೊಂಡಿರ್ತಾರೆ. ಸೊ ಹಾಗಾಗಿ ರಾಜಕೀಯ ಪಕ್ಷದ ನಾಯಕರುಗಳು, ಕಾರ್ಯಕರ್ತರುಗಳೆಲ್ಲ ಬಂದು ಇಲ್ಲಿ ಸೇರಿ ಒಂದಷ್ಟು ಉತ್ಸಾಹವನ್ನ ತುಂಬ್ತಾ ಇದ್ದಾರೆ.
ಸರ್, ಈಗ ಒಂದಷ್ಟು ಗಲಾಟೆ ಗದ್ದಲ ಕೂಡ ಆಗಿದೆ ಅಂತ ಮಾಹಿತಿ ಬರ್ತಾ ಇದೆ.
ಗಲಾಟೆ ಗದ್ದಲ ಏನಿಲ್ಲ ರೀ.
ಜೈಕಾರ ಕೂಗಿದ್ರು ಯಾರೋ ಸಪೋರ್ಟ್ ಮಾಡಿ.
ಜೈಕಾರ ಕೂಗ್ಲೇಬೇಕು, ಧಿಕ್ಕಾರ ಇರಲೇಬೇಕು. ಎಲೆಕ್ಷನ್ ಆಗಬೇಕು ಅಂತ ಅಂದ್ರೆ ನಿಮಗೆ TV ಅವ್ರಿಗೆ ಏನಾರ ಬೇಕಲ್ಲ. ಜೈಕಾರ ಧಿಕ್ಕಾರ ಎರಡು ಕೂಗಿದ್ರೇನೆ ಬೆಲೆ ಬರೋದು. ಕೆಲವು ಕುಚೇಷ್ಟೆಗಳು ಆತನ ಮಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ.